ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತೇನಪ್ಪ ಅಂದ್ರೆ ಗೃಹ ಪ್ರವೇಶ ಆಯಿತು, ಹೀಗಾಗಿ ನಾವು ರೆಡಿ ಆಗೇವಿ. ಆಲ್ಮೋಸ್ಟ್ ಪೂಜೆ ತಯಾರಿ ಕೂಡ ಕಂಪ್ಲೀಟ್ ಆಗೈತಿ. ಸ್ವಲ್ಪ ರಿಲೇಟಿವ್ಸ್ ಬರೋರು ಅದಾರ ಆ್ಯಂಡ್ ಸ್ವಾಮಿಯವರು ಬಂದಿಲ್ಲ ಇನ್ನು. ಆ್ಯಂಡ್ ಅವ್ರು ಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಆ್ಯಂಡ್ ಹಂಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ.
ಎಲ್ಲ ರೆಡಿಯಾಗಿತ್ತು, ಬಟ್ ರಂಗೋಲಿ ಒಂದು ಹಾಕಿರಲಿಲ್ಲ. ಸೊ ಹೀಗಾಗಿ ನಾನು ರಂಗೋಲಿ ಹಾಕ್ತಾ ಇದ್ದೆ. ಪೂಜಾರಿಗಳು ಮೊದಲಿಗೆನ ಬಂದು ಎಲ್ಲ ಪೂಜಾ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ರು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಶಿವ ಪಾರ್ವತಿ ಗಣೇಶನ ಪೂಜೆ ಎಲ್ಲ ರೆಡಿ ಆಗೈತಿ. ದೇವರ ಪೂಜಾ ಅಲಂಕಾರ ಅಂತೂ ಬಹಳ ಚಂದಾಗಿತ್ತು. ಅಷ್ಟರಲ್ಲಿ ಪೂಜಾರಿಗಳು ಬಂದರು. ಮೊದಲಿಗೆ ಇಲ್ಲಿ ಗಂಗಾ ಪೂಜೆನ ಮಾಡಾತಾರು. ಗಂಗೆ ಪೂಜೆ ಎಲ್ಲ ಆದ್ಮೇಲೆ ಇಲ್ಲೇ ಮನೆ ಒಳಗಡೆ ಮೊದಲ ಹಸುನ ಒಳಗಡೆ ಕರ್ಕೊಂಡು ಹೋಗ್ಬೇಕು. ಹಿಂಗಾಗಿ ಇಲ್ಲೇ ಗೋಮಾತೆಗೆ ಪೂಜೆ ಮಾಡ್ತಾ ಇದ್ರು. ಗೃಹ ಪ್ರವೇಶ ಅಂದ್ರ ಇಲ್ಲಿ ಹಲವಾರು ರೀತಿಯ ಪೂಜೆಗಳನ್ನ ಮಾಡ್ತಾರ. ಉದಾಹರಣೆಗೆ ಹೇಳ್ಬೇಕಂದ್ರ ಮಹಾಗಣಪತಿ ಪೂಜೆ ಆಗಿರಬಹುದು, ಶಿವ ಪಾರ್ವತಿ ಕಲಶ ಸ್ಥಾಪನೆ, ಮತ್ತ ನಂತರ ಗಣಹೋಮ, ನವಗ್ರಹ ಪೂಜೆ, ಮಹಾಲಕ್ಷ್ಮಿ ಪೂಜೆ, ಮಹಾಮಂಗಳಾರತಿ, ಹಾಲು ಉಕ್ಕಿಸುವಂತಹ ಕಾರ್ಯಕ್ರಮ, ಈ ರೀತಿ ಹಲವಾರು ರೀತಿಯಂತಹ ಆ ಪೂಜೆಗಳ ನಡೀತಾವ. ಈ ಎಲ್ಲಾ ಪೂಜಾ ಕಾರ್ಯದ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡೀನಿ. ಈ ಪೂಜಾರಿಗಳು ಪೂಜೆ ಅಷ್ಟ ಮಾಡೋದಲ್ದ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ನಾವ್ ಈ ಪೂಜೆನ ಯಾಕೆ ಮಾಡ್ಬೇಕು, ಇದ್ರಿಂದ ಏನಾಗ್ತೈತಿ, ನಾವ್ ಪೂಜೆ ಮಾಡಾಕತ್ತೀವಿ ಅಂದ್ರೆ ಇದನ್ನೆಲ್ಲ ನಾವು ಕೂಡ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗ್ತದ ನೋಡ್ರಿ.
ನಮಸ್ಕಾರ ಮಾಡೋರು ಎಲ್ಲಾರು ಆತಲ್ರಿ. ಪ್ರಸಾದ ಸಿದ್ಧಾರ್ಥಂಚ ಶ್ರೀ ವಸಿಷ್ಠಲಿಂಗ ಪ್ರಾಣಲಿಂಗ ಭಾವಲಿಂಗ ಪ್ರತಿಷ್ಠಾನ ಕರಿಷ್ಯೆ ಇತಿ ಮಹಾ ಮಹಾಗಣಪತಿ ಪೂಜೆಯನ್ನ ಮಾಡ್ಬೇಕಂತಂದ್ರೆ ಶಿವ ಮತ್ತು ಪಾರ್ವತಿಯರು ಗರ್ಭಗುಡಿಯಲ್ಲಿದ್ದಾಗ ದ್ವಾರಪಾಲಕನಾಗಿ ಸೇವೆಯನ್ನ ಸಲ್ಲಿಸ್ತಕ್ಕಂಥವನೇ ಮಹಾಗಣಪತಿ. ಅದಕ್ಕೆ ದೇವಸ್ಥಾನದೊಳಗೆ ಹೋಗ್ತೀರಿ, ನೋಡ್ತೀರಿ, ಯಾವುದೇ ಒಂದು ಶುಭ ಸಮಾರಂಭಗಳಲ್ಲಿ ನೋಡ್ತೀರಿ, ಪ್ರಥಮವಾಗಿ ಬಾಗಿಲಲ್ಲಿ ಮಹಾಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ. ಯಾಕಂತಂದ್ರ ಆ ಮಹಾಗಣಪತಿಗೆ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಿ ನಮ್ಮ ಇದ್ದಂತ ಕಷ್ಟವನ್ನ ಮಹಾಗಣಪತಿಗೆ ಅರ್ಪಣೆ ಮಾಡಿಕೊಂಡು ಆ ಮಹಾಗಣಪತಿಯ ಆಜ್ಞೆಯನ್ನ ಪಡ್ಕೊಂಡು ಗರ್ಭಗುಡಿಗೆ ಪ್ರವೇಶವನ್ನ ಮಾಡ್ಬೇಕಾಗ್ತದೆ. ನಾವು ಹಂಗ ಪ್ರವೇಶ ಮಾಡಿದ್ವಿ ಅಂದ್ರೆ ಆ ಮಹಾಗಣಪತಿ ಏನ್ ಮಾಡ್ತಾನಂದ್ರೆ ವಿಘ್ನಗಳನ್ನ ಪ್ರಾರಂಭ ಮಾಡ್ತಾನೆ. ಅದಕ್ಕೆ ಅವನಿಗೆ ಏನಂತವ ನಾಮಕರಣ ಮಾಡಿ ವಿಘ್ನೇಶ್ವರ, ಪ್ರಥಮ ವಂದಿತ, ದ್ವಾರಪಾಲಕ, ಹೀಗೆ ಅವನಿಗೆ ಇಪ್ಪತ್ತೊಂದು ನಾಮಗಳಿದಾವೆ. ಇಪ್ಪತ್ತೊಂದು ಹೆಸರನ್ನ ಆ ಮಹಾಗಣಪತಿಗೆ ಶಿವ ಮತ್ತು ಪಾರ್ವತಿಯರು ನಾಮಕರಣ ಮಾಡಿದ್ದಾರೆ. ಆ ನಾಮಕ್ಕೆ ತಕ್ಕಂತೆ ಕಾಯಕವನ್ನ ಮಾಡ್ತಾ ಇರ್ತಾನೆ ಆ ಮಹಾಗಣಪತಿ. ಐದು ಮುತ್ತುಗಳನ್ನ ಭಗವಂತ ನಿಮಗೆ ಕೊಟ್ಟಾನಂತೇಳಿ ನಾವು ನೀವು ಮುತ್ತೈದೆಯರಂತ ನಾಮಕರಣ ಮಾಡಿದ್ವಿ. ಹೌದು, ಸ್ವಾಮಿಗಳದಾರ ಎಲ್ಲ ಅವ್ರ ಮಾಡ್ತಾರ ಬಿಡ ಅಂತ ಹೇಳಕ್ ಬರುದಿಲ್ಲ. ಯಾಕಂದ್ರ ಐದು ಮುತ್ತುಗಳು ನನಗೆ ಭಗವಂತ ದಯಪಾಲಿಸಿದ. ಅದಕ್ಕೋಸ್ಕರ ಮುತ್ತೈದೆಯರಂದ್ರ ಕುಂಕುಮ, ಮೂಗುತಿ, ಮಾಂಗಲ್ಯ, ಹಸಿರು ಬಳೆ, ಕಾಲುಂಗರ. ಹೌದು.
ನರ್ಮದಾ ಸಿಂಧು ಕಾವೇರಿ ಜಲಸ್ಮಿಂ ಸನ್ನಿಧಿಂ ಕುರಃ. ಶ್ರೀ ಮಹಾಗಂಗಾಜಲಾಯ ನಮಃ. ಸ್ನಾನಂ ಸಮರ್ಪಯಾಮಿ. ಅನಾದೇಶಾತೀತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಬಿಲ್ವಪತ್ರಾಣಿ ಸಮರ್ಪಯಾಮಿ.
ಇಟ್ಬಿಡ್ರಿ ಅದ್ರಾಗ ಅಕ್ಷರ ಕಾಳಗ.
ಅಕ್ಷತಾಂ ಧವಲಾಂ ದಿವ್ಯಾಸುಲ್ಲನ್ ಮಹಾಭಕ್ತ ಪ್ರಸೀದ ಪರಮೇಶ್ವರಃ. ಶ್ರೀ ಮಹಾಗಂಗಾಜಲಾಯ ನಮಃ. ಅಕ್ಷತಾಂ ಸಮರ್ಪಯಾಮಿ. ವನಸ್ಪತಿ ಸಮೇತೋ ಗಂಧಾಢಧೂಪೋತ್ತಮಃ ಅಗ್ರ ಸರ್ವದೇವಾನಾಂ ದೋಪ್ಮಾಯ ಪ್ರತಿಗ್ರಹತಃ. ಶ್ರೀ ಮಹಾಗಂಗಾಜಲಾಯ ನಮಃ. ಧೂಪಮಾರಗ್ರಾಪಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ಮಿರಾಪಃ ಸಮಾಭ್ಯಂತರಂ ಜ್ಯೋತಿರದೀಪ. ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ಮಿರಾಪಃ ಸಮಾಭ್ಯಂತರಂ ಜ್ಯೋತಿರ್ದೀಪಂ ದರ್ಶಯಾಮಿ. ಶ್ರೀ ಮಹಾಗಂಗಾಜಲಾಯ ನಮಃ. ಕರ್ಪೂರದೀಪಂ ದರ್ಶಯಾಮಿ.
ಕುಂಕುಮ, ಅರಿಶಿನ ಎಲ್ಲವನ್ನ ಪ್ರೋಕ್ಷಣೆ ಮಾಡ್ತಾರೆ.
ಹರೇ ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಂ ಉಪಮಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ಆನಃ ಶೃಣ್ವನ್ನೋತಿಭಿಸ್ಸೇದಸಾದನಂ. ಅಸ್ಮಿನ್ ಮಂಡಲೆ ಬಿಂಬಿವಃ. ಓಂ ವಃ ಮಹಾಗಣಪತಿಂ ಆವಾಹಯಾಮಿ. ಓಂ ಗಂ ಸ್ವಃ ಮಹಾಗಣಪತಿಂ ಆವಾಹಯಾಮಿ. ರತ್ನಸಿಂಹಾಸನಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮುಖಾಂಬುಜೆ ಆಚಮನಿ ಸಮರ್ಪಯಾಮಿ. ಸ್ಥಾಪಯಾಮಿ. ಕಲಶಸ್ಯ ಮುಖೇ ರುದ್ರೇ ಕಂಠವಿಷ್ಣು ಸಮಾಶ್ರಿತೆ ಮೂಲ ತತ್ರ ಸ್ಥಿತೋ ಬ್ರಹ್ಮ ಮಧ್ಯಮಾತ್ರೋ ಗಣಾಸುತ ಕುಕ್ಷೇತೋ ಸಾಗರ ಸರ್ವೇ ಸಪ್ತದೀಪಾ ಸುಂದರ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವರ್ಣಃ ಅಹಿಂಗಸ್ಯ ಸಹಿತಾಂ ಸರ್ವೇ ಕಲಶಂತೋ ಸಮಾಸತೆ. ಗಾಯತ್ರಿ ಚೈವ ಸಾವಿತ್ರಿ ಶಾಂತಪುಷ್ಪೇ ಕರಸ್ವತ ಆಯಾಂತೋ ಮಮ ಶಾಂತರ್ತದುರ್ಕಕ್ಷಕಾರಕಃ. ಗಂಗೆ ಚ ಯಮುನೆ ಚೈವ ಗೋದಾವರಿ. ಹರೇ ಓಂ ಶಾಂತಂ ಸಮಸ್तं ಶಶಿಧರಮಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಪರಶುಭೈದಂ ದಕ್ಷಭಾಗೆ ವಹಂತಂ ನಾಗಂ ವಾಜಗಂಡಾಂ ಪ್ರಣತಂ ಶಾಂಕುಶಂ ಮಹಾವಭಾಗೆ ನಾನಾಲಂಕಾರದೀಪ್ತಸ್ಫಟಿಕಮಣಿನಿಭಂ ಭಾರತೀಶಂ ನಮಾಮಿ. ಹೃತ್ಪದ್ಮಶಿವಧರ್ಮಗಂಧಸಹಿತಂ ಸುಧ್ಯಾनं ನಾಳಂದದಾ ನಿತ್ಯೈಶ್ವರ್ಯದಳಾಶಕಂ ಶಶಿಧರವೈರಾಗ್ಯಸತ್ಕರ್ಣಿಕಂ ಕೇಶ್ವರಃ ಸಂಚಿತ್ತ ತನ್ಮಧ್ಯ ಮೇ ಸೂರಿತೋ ಭವಃ ವರದೋ ಭವಃ ಇತಿ ಷಣ್ಮತ್ರಾದಿಪ್ರಶಸ್ಯ ಶ್ರೀಮಹಾಗಣಪತಿ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಗಣಪತಯೇ ನಮಃ. ಓಂ ಶ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಸಮಾನಾಯ ಸ್ವಾಹ. ಓಂ ಭೂಲೋಕಾಯೇದಂ ನಮಃ. ಓಂ ಜಯಂ ಭೂಲೋಕಾಯ ಸ್ವಾಹ. ಓಂ ಭೋಹಾಯಂ ನಮಃ. ಓಂ ಓಂ ವರಸಃ ಸೂರ್ಯಗ್ರಹಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೋ ಕರೋಮಿ. ಸವಾಹನ ಸಶಕ್ತೆ ಸಪತ್ನ ಸಪುತ್ರ ಸರ್ವಾಲಂಕಾರಭೂಷಿತಂ ಸಪರಿವಾರ ಮೇ ದೇವತಾ ಪ್ರತ್ಯದೇವತಾ ಸಹಿತಂ ಸೂರ್ಯಮಂಡಲಸ್ಯ ದಕ್ಷಿಣಾದಿಗ್ಭಾಗೆ ತ್ರಿಕೋಣಾಕಾರಮಂಡಲೆ ಓಂ ಭೋಹಂ ಅಂಗಾರಕ ಸ್ಥಾಪಯಾಮಿ. ನಮಸ್ತೆ ರೂಪಭ್ಯಃ ತತ್ಪುರುಷಾಯ ಧೀಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ ಸರ್ವವಿದ್ಯಾನಾಂ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾಶಿವಃ. ಒಂದು ಎಲ್ಲ ತೊಳಿರಿ ಒಂದು ವಾಟೆ.
ಅಕ್ಕ ಅಕ್ಕ ಫೋನ್ ಹಚ್ಚಿದ್ರ? ಹಚ್ಚಿದ್ರ ಇಲ್ಲ. ಬಿಲ್ಲಪತ್ರಾಣಿ ಸಮರ್ಪಯಾಮಿ. ಸೇವಂತಿಕಾ ಕವಲ ಚಂಪಕಾ ಪಟಾಲಭ್ಯ ಪುರ್ಣಾಂಗಜಾಜೀಕರ ವೀರ ರಸಾಲ್ಪುಷ್ಪೇ ಸಂಪೂಜಯಾಮಿ ಜಗದೀಶ್ವರಃ. ಶ್ರೀ ಮಹಾದೇವಾಯ ನಮಃ. ಮಂತ್ರಪುಷ್ಪಾಲಂಕಾರಂ ಸಮರ್ಪಯಾಮಿ.
ಇದಾಗಿತ್ತು ಇವತ್ತಿನ gruhapraveshad vlogs. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.